ಈ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಒಂದು ರೀತಿಲಿ ರಾಜಕೀಯ ಲಾಭಕ್ಕಾಗಿ ಮಾತ್ರ ಈ ಮೈತ್ರಿ ಇದೆ. ಜನರು, ಪ್ರತಿಪಕ್ಷಗಳ ನಾಯಕರು ಜೆಡಿಎಸ್ ಅನ್ನ ಊಸುರುವಳ್ಳಿ ಪಕ್ಷ ಅಂತ ಟೀಕೆ ಮಾಡೋದಕ್ಕೂ ಜೆಡಿಎಸ್ ನಡೆದುಕೊಳ್ಳೋದಕ್ಕೂ ಕೂಡ ಸರಿನೇ ಇದೆ. ಮೈತ್ರಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ನಮಸ್ಕಾರ. ಈ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಒಬ್ಬ ಸರ್ವಾಧಿಕಾರಿ, ಹಿಟ್ಲರ್ಗಿಂತ ಕೆಟ್ಟ ವ್ಯಕ್ತಿ, ಮೋದಿ ಒಬ್ಬ ಡೋಂಗಿ, ಹೀಗೆ ನಾನಾ ಪದಗಳ ಮೂಲಕ ಮೋದಿಯನ್ನ ಕಟುವಾಗಿ ಟೀಕೆ ಮಾಡ್ತಾ ಇದ್ದ HD Kumaraswamy ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ ಅಂದ್ಕೂಡ್ಲೇನೆ ರಾಜಕೀಯದಲ್ಲಿ ಒಳ ಒಪ್ಪಂದನ ಮಾಡಿಕೊಂಡು ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಕಟುವಾಗಿ ಟೀಕೆ ಮಾಡ್ತಾ ಇದ್ದ ಬಿಜೆಪಿ ಜೊತೆಗೆ ಅದರಲ್ಲಿಯೂ ಮೋದಿಯನ್ನ ಕುಟುಂಬ ಸಮೇತವಾಗಿ ಭೇಟಿನ ಮಾಡಿ ಮೋದಿ ಜೊತೆಗೆ ನಿಂತು ಫೋಟೋನ ಕ್ಲಿಕ್ ಮಾಡ್ಕೊಂಡಿದ್ರು. ಆ ಬಳಿಕ ಕುಮಾರಸ್ವಾಮಿ ಹಾಗೂ ಬಿಜೆಪಿ ಒಳ ಒಪ್ಪಂದದಂತೆಯೇ ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವಗಿರಿಯನ್ನು ಕೂಡ ಅಲಂಕರಿಸಿದ್ರು. ಈ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಒಂದು ರೀತಿಲಿ ರಾಜಕೀಯ ಲಾಭಕ್ಕಾಗಿ ಮಾತ್ರ ಈ ಮೈತ್ರಿ ಇದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲದೆ ಇರೋ ವಿಚಾರ ಏನಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ಜೆಡಿಎಸ್ ನಡೆ ಯಾವ ಕ್ಷಣದಲ್ಲಿ ಹೇಗೆ ಬದಲಾಗುತ್ತೆ, ಯಾವ ರೀತಿ ತನ್ನ ನಿಲುವನ್ನ ತೆಗೆದುಕೊಳ್ಳುತ್ತೆ, ಯಾವ ರೀತಿ ತನ್ನ ಸಿದ್ಧಾಂತಗಳನ್ನ ಬದಲು ಮಾಡಿಕೊಳ್ಳುತ್ತೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಬಹುತೇಕ ಎಲ್ರಿಗೂ ಕೂಡ ಗೊತ್ತಾಗಿದೆ. HD Kumaraswamy ಅವರು ಜಸ್ಟ್ ರಾಜಕೀಯಕ್ಕೋಸ್ಕರ ತಮ್ಮ ಸಿದ್ಧಾಂತಗಳನ್ನ ಪಕ್ಕಕ್ಕಿಟ್ಟು ಸದ್ಯ ಬಿಜೆಪಿ ಜೊತೆಗೆ ಮೈತ್ರಿಯಲ್ಲಿದ್ದಾರೆ. ಜನರು, ಪ್ರತಿಪಕ್ಷಗಳ ನಾಯಕರು ಜೆಡಿಎಸ್ ಅನ್ನ ಊಸುರುವಳ್ಳಿ ಪಕ್ಷ ಅಂತ ಟೀಕೆ ಮಾಡೋದಕ್ಕೂ ಜೆಡಿಎಸ್ ನಡೆದುಕೊಳ್ಳೋದಕ್ಕೂ ಕೂಡ ಸರಿನೇ ಇದೆ. ಈ ಬಿಜೆಪಿ ಮತ್ತು ಜೆಡಿಎಸ್ನಲ್ಲಿರೋ ಯಡಿಯೂರಪ್ಪ, ದೇವೇಗೌಡ, ಕುಮಾರಸ್ವಾಮಿ, ವಿಜಯೇಂದ್ರ ಮಹಾನ್ ಅವಕಾಶವಾದಿ ರಾಜಕಾರಣಿಗಳು ಅನ್ನೋದು ಜಗಜ್ಜಾಹೀರಾಗಿದೆ. ಯಡಿಯೂರಪ್ಪ, ದೇವೇಗೌಡ ಹಾವು ಮುಂಗ್ಸಿ ಅಂತ ಇದ್ರು. ಈಗ ಒಟ್ಟಾಗಿ ಮೈತ್ರಿ ಧರ್ಮ ಪಾಲನೆನ ಮಾಡ್ತಾ ಇದ್ದಾರೆ. ಈ ಮೈತ್ರಿ ಯಾವಾಗ ಮುರಿದ್ ಬೀಳುತ್ತೋ ನಿಜಕ್ಕೂ ಗೊತ್ತಿಲ್ಲ. ಯಾಕಂದ್ರೆ ಅವಕಾಶವಾದಿ ರಾಜಕಾರಣಕ್ಕೆ ಬಿದ್ದಿರೋ ಈ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮುರಿದು ಬೀಳುತ್ತಾ ಅನ್ನೋ ಊಹಾಪೋಹಗಳು ಈ ಹಿಂದಿನಿಂದನೂ ಕೂಡ ಇದೆ, ಈಗಲೂ ಕೂಡ ಇದೆ. ಯಾಕಂದ್ರೆ ಈ ಹಿಂದೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಹಗರಣ ಖಂಡಿಸಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಘೋಷಣೆ ಮಾಡಿರೋ ಮೈಸೂರು ಪಾದಯಾತ್ರೆಗೆ ಜೆಡಿಎಸ್ ಬೆಂಬಲವನ್ನ ನೀಡೋದಿಲ್ಲ ಅಂತ ಕಡ್ಡಿ ಮುರಿದಂತೆನೆ ಕೇಂದ್ರ ಸಚಿವ HD Kumaraswamy ಮಾಧ್ಯಮಗಳ ಮುಂದೆ ಬಂದು ಸ್ಪಷ್ಟಪಡಿಸಿದ್ರು. ಆ ಬಳಿಕ ಯೂಟರ್ನ್ ಅನ್ನ ಹೊಡೆದು ಪಾದಯಾತ್ರೆಗೆ ಬೆಂಬಲವನ್ನ ಸೂಚಿಸಿ ಎಕ್ಸ್ನಲ್ಲಿ ಪೋಸ್ಟ್ ಅನ್ನ ಮಾಡಿದ್ರು. ಆ ಸಮಯದಲ್ಲಿ ಕುಮಾರಸ್ವಾಮಿ ಅವರ ನಡೆ ತುಂಬಾ ಗೊಂದಲಕ್ಕೆ ಈಡ್ ಮಾಡಿತ್ತು. ಇನ್ನೇನೋ ಮೈತ್ರಿ ಮುರಿದ್ ಬೀಳಬಹುದು ಅಂತ ಭಾವಿಸಲಾಗಿತ್ತು. ಆ ಬಳಿಕ ಒತ್ತಡಕ್ಕೆ ಒಳಗಾಗಿನೋ ಏನೋ ಗೊತ್ತಿಲ್ಲ, ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. ಈಗ ಮತ್ತೊಂದು ವಿಚಾರ ಮುನ್ನೆಲೆಗೆ ಬಂದಿದೆ. ಅದೇನಂದ್ರೆ ಬಿಜೆಪಿ ಸದಸ್ಯರ ವಿರೋಧ ಸಭಾತ್ಯಾಗದ ಮಧ್ಯೆ ಗ್ರೇಟರ್ ಬೆಂಗಳೂರು ಆಡಳಿತ ಮಸೂದೆ ವಿಧಾನ ಪರಿಷತ್ನಲ್ಲಿ ಅಂಗೀಕಾರ ಆಗಿದೆ. ಹೌದು, ಈ ಮಸೂದೆಯನ್ನ ಮಂಡಿಸಿ ಮಾತನಾಡಿರೋ ಉಪಮುಖ್ಯಮಂತ್ರಿ DK Shivakumar ಅವರು ಹೊಸ ಮಸೂದೆ ಅಖಂಡ ಬೆಂಗಳೂರನ್ನ ಛಿದ್ರ ಮಾಡೋದಿಲ್ಲ, ಸುಗಮ ಆಡಳಿತದ ದೃಷ್ಟಿಯಿಂದ ಅಧಿಕಾರ ವಿಕೇಂದ್ರೀಕರಣವನ್ನ ಮಾಡಲಾಗ್ತಾ ಇದೆ. ಕೆಂಪೇಗೌಡರ ಬೆಂಗಳೂರಿಗೆ ಯಾವುದೇ ಚ್ಯುತಿ ಆಗೋದಿಲ್ಲ, ಬೆಂಗಳೂರಿನಲ್ಲಿ ಎಲ್ಲರೂ ಕೂಡ ಸಹಕಾರವನ್ನ ನೀಡಬೇಕು ಅಂತ ಕೇಳಿದ್ರು. ಹಾಗೇನೆ ಈ ಮಸೂದೆಗೆ ಎಲ್ಲರೂ ಕೂಡ ಒಪ್ಪಿಗೆಯನ್ನ ಕೊಡಿ, ನಂತರ ಎಲ್ಲರ ಸಲಹೆಯನ್ನ ಪರಿಗಣಿಸಿ ಸೂಕ್ತ ನಿಯಮಗಳನ್ನ ಅಳವಡಿಸಿಕೊಳ್ಳೋಣ ಅಂತ ಹೇಳಿದ್ರು. ಆದ್ರೆ ಬಿಜೆಪಿಯ ನಾಯಕರು ಈ ಮಸೂದೆಗೆ ಒಪ್ಪಿಗೆಯನ್ನ ಸೂಚಿಸಲಿಲ್ಲ. ಈ ಸಲಹೆಯನ್ನ ವಿರೋಧಿಸಿ ಬಿಜೆಪಿ ಸದಸ್ಯರು ಸಭಾ ತ್ಯಾಗವನ್ನ ಮಾಡಿದ್ರು. ಆದ್ರೆ ಇದರಲ್ಲಿ ಜೆಡಿಎಸ್ ಸದಸ್ಯರು ಜೊತೆಗೂಡ್ಲಿಲ್ಲ, ಮಸೂದೆ ಅಂಗೀಕಾರ ಆಯಿತು. ಈ ಹಿಂದೆ ಬಿಜೆಪಿ ಅವಧಿಯಲ್ಲಿ ಜಾರಿಗೆ ತಂದಿದ್ದ ಕೃಷಿ ಮತ್ತು ಎಪಿಎಂಸಿ ಕಾಯ್ದೆಗಳನ್ನ ಜೆಡಿಎಸ್ ವಿರೋಧ ಮಾಡಿತ್ತು, ಪ್ರತಿಭಟನೆಯನ್ನ ನಡೆಸಿತ್ತು. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಬಿಜೆಪಿ ಜೊತೆಗೆ ಜೆಡಿಎಸ್ ಮೈತ್ರಿನ ಮಾಡ್ಕೊಂತು. ಎಪಿಎಂಸಿ ಕಾಯ್ದೆಯನ್ನ ಕಾಂಗ್ರೆಸ್ ಸರ್ಕಾರ ರದ್ದು ಮಾಡೋದಕ್ಕೆ ಮುಂದಾದಾಗ ಈ ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಜೊತೆಗೂಡಿ ರದ್ದತಿ ಪ್ರಸ್ತಾವನೆಯನ್ನ ಸೋಲಿಸಿತು. ಹಿಂದೆ ತಾನೇ ವಿರೋಧ ಮಾಡಿದ್ದ ಕಾಯ್ದೆಗಳು ರದ್ದಾಗದಂತೆ ತಡೆಯೋದಕ್ಕೆ ಜೆಡಿಎಸ್ ಬಿಜೆಪಿ ಜೊತೆ ಕೈ ಜೋಡಿಸಿತ್ತು. ಆದರೆ ಈಗ ಆ ಕಾಯ್ದೆಯ ವಿಚಾರದಲ್ಲಿ ಬಿಜೆಪಿಗೆ ಬೆಂಬಲವನ್ನ ನೀಡದೆ ಜೆಡಿಎಸ್ ದೂರ ಉಳಿದಿದೆ. ಇದು BJP JDS ನಡುವೆ ಬಿರುಕು ಮೂಡಿದೆ ಅನ್ನೋದನ್ನ ಸೂಚಿಸುತ್ತೆ. ಪಾದಯಾತ್ರೆ ಸುತ್ತ ಬೆಳವಣಿಗೆಗಳನ್ನ ಗಮನಿಸಿದಾಗ ಎತ್ತು ಏರಿಗೆಳಿತು, ಕೋಣ ಕೆರೆಗಿಳಿತು ಅನ್ನುವಂತಾಗಿದೆ. BJP JDS ನಾಯಕರ ಈ ನಡೆಗಳು ಮೈತ್ರಿಯಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಎದ್ದು ಕಾಣ್ತಾ ಇದೆ. ರಾಜಕೀಯದಲ್ಲಿ ಜೆಡಿಎಸ್ ಆಡೋದೇ ಬೇರೆ, ನಡೆದುಕೊಳ್ಳೋದೇ ಬೇರೆ ಅನ್ನೋ ಆರೋಪ ಹೀಗೆ ಮುಂದುವರಿತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.